ಯಾಕೆ ಎಲ್ರಿಗೂ ಕಮೆಂಟ್ ಹಾಕ್ತಾಯಿದ್ರು, ಅವ್ರ ಕಮೆಂಟ್ಗೆ ನಾನು ಉತ್ತರ ಕೊಡಬೇಕಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ವಾರ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ವಿಡಿಯೋ ಮಾಡಿಕೊಂಡ್ರು ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ ನೋಡಿ. ಸಾರಿ ಫ್ರೆಂಡ್ಸ್ ಎಲ್ರಿಗೆ. ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಹಾಗೆ ಏನಾಗಿತ್ತು, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅನ್ನೋದು ಕಂಟಿನ್ಯೂ ವಿಡಿಯೋ ನೋಡ್ರಿ ಗೊತ್ತಾಗ್ತೆ. ನನ್ನ ಡೈಲಿ ವಿಡಿಯೋ ನೋಡೋರ್ಗಂತೂ ಗೊತ್ತಿರ್ತೈತಿ ನನ್ನ ಪರಿಸ್ಥಿತಿ ಯಾವ ಥರ ಇರ್ತೈತಿ, ಯಾವ ಥರ ಇಲ್ಲ, ನಮ್ಮ ಮನೆ ಒಳಗಡೆ ಕುಟುಂಬದ ಸಮಸ್ಯೆ ಏನಿರ್ತೈತೆ ಅಂತ. ಸ್ವಲ್ಪ ಮತ್ತೆ ಸಮಸ್ಯೆ ಆಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ಸಾರಿ. ನನಗೆ ಯಾವ ಥರ ಸಮಸ್ಯೆ ಬರ್ತಾ ಇದೆ, ಹೆಂಗೆ ಬಂದು ಹೊಕ್ಕೋತೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಮನೆ ಒಳಗಡೆ. ಅದರಲ್ಲೂ ನನ್ನ ಮಕ್ಕಳಿಗೆ ಆಯ್ತಂದ್ರೆ ನನಗೆ ಕೈಕಾಲು ಕಳ್ಕೊಂಡಂಗೆ ಆಗ್ಬಿಡ್ತೈತಿ, ದೊಡ್ಡವ್ರಿಗಾದರೆ ಏನಾಗಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ನನ್ನ ಮಗನಿಗೆ ಮತ್ತೆ ಹುಷಾರು ತಪ್ಪಿದೆ. ಮೊನ್ನೆನೇ ಆರಾಮಿದ್ದಿತ್ತಲ್ಲ ಅವನಿಗೆ, ಮತ್ತೆ ಆರಾಮ್ ತಪ್ಪಿದೆ. ನಾನು ವಿಡಿಯೋ ಅದಕ್ಕೋಸ್ಕರನೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ವಿಡಿಯೋ ಮಾಡ್ಕೊಂಡಿನ ಕರೆ ಒಂದು 15 ದಿನ ಆಯಿತು ನಾನು ಕಂಟಿನ್ಯೂ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಸಮಸ್ಯೆ ಮೇಲೆ ಸಮಸ್ಯೆ ಬಂದಾಗ ಏನು ಮಾಡೋಕ್ಕೂ ಮನುಷ್ಯಾಗ ಉತ್ಸಾಹ ಬರೋಂಗಿಲ್ಲ ನೋಡಿ. ಮನುಷ್ಯನ ಇದನ್ನ ಕಳ್ಕೊಂಡಂಗೆ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಇಟ್ಕೊಂಡಿನಿ. ಎಷ್ಟೋ ಬ್ಲೌಸ್ ಡಿಸೈನ್ಗಳು ಡಿಸೈನ್ ಮಾಡು ವಿಡಿಯೋ ಕೂಡ ಮಾಡಿ ಇಟ್ಕೊಂಡಿನಿ. ಹಾಗೆ ನನ್ನ ವ್ಲಾಗ್, ಡೈಲಿ ವ್ಲಾಗ್ ಕೂಡ ವಿಡಿಯೋ ಮಾಡೀನಿ. ನಾನು ಎಲ್ಲೆಲ್ಲ ಹೋಗಿದ್ದೆ, ಹಾಗೆ ಏನೆಲ್ಲ ಶೂಟ್ ಮಾಡ್ಕೊಂಬಂದೀನಿ ಅದು ಕೂಡ ವಿಡಿಯೋದಲ್ಲಿ ಬರ್ತೈತೆ. ಹಾಕ್ಬೇಕಂತೇಳಿ ಅದಕ್ಕೆ ಎಡಿಟಿಂಗ್ ಮಾಡಬೇಕು, ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಬೇಕಾದ್ರೆ ನನಗೆ ಮಾಡೋಕ್ಕಾಗ್ತಿಲ್ಲ. ಸಾರಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಮುಂದೆ ಹಾಕ್ತೀನಿ ರೀ ವಿಡಿಯೋ. ನನ್ನ ಇನ್ನೊಂದು ಒಂದು ವಾರ ಅಥವಾ 15 ದಿನ ನಾನು ಮತ್ತೆ ಮುಂಚೆ ಥರ ಆಗಬೇಕಾದ್ರೆ ಇನ್ನೂ ಒಂದು 15 ದಿನ ಬೇಕು ಸ್ನೇಹಿತರೆ ನನಗೆ. ಅದಕ್ಕೋಸ್ಕರ ವಿಡಿಯೋ ಜಾಸ್ತಿ ಇನ್ನೂ ಅಪ್ಲೋಡ್ ಮಾಡೋಕ್ಕಾಗ ಆಗುತ್ತೆ ಅಂತಲೂ ಹೇಳೋಂಗಿಲ್ಲ, ಆಗಲ್ಲ ಅಂತೂ ಕೂಡ ಹೇಳೋಂಗಿಲ್ಲ ನನಗೆ. ಆ ಥರ ಆಗ್ತಾಯಿದೆ. ಅದಕ್ಕೋಸ್ಕರನೇ ಸ್ವಲ್ಪ ಸಮಸ್ಯೆ ಆಗಿದೆ ಸ್ನೇಹಿತರೆ. ಸಮಸ್ಯೆ ದೊಡ್ಡ ಸಮಸ್ಯೆನಾಗಿದೆ. ಅದನ್ನು ನಿಮ್ಮ ಮುಂದೆ ಹೇಳ್ಕೊಂಡ್ರೆ ಆಡ್ಕೋತೀರೇನೋ ಅಂದ್ಕೊಂಡು ನಾನು ಹೇಳ್ಕೊತಾ ಇಲ್ಲ ನೋಡಿ ಸ್ನೇಹಿತರೆ. ಅದಕ್ಕೋಸ್ಕರ, ಯಾಕಂದರೆ ಕುಟುಂಬದಲ್ಲಿರೋ ಸಮಸ್ಯೆನೇ, ಕುಟುಂಬದವ್ರು ನನ್ನ ಕುಟುಂಬದವ್ರು ವಿಡಿಯೋ ನೋಡ್ತಾ ಇರ್ತಾರಲ್ಲ, ಇವಳ ಸಮಸ್ಯೆ ಎಷ್ಟಪ್ಪ ನೋಡೋದು, ಎಷ್ಟಪ್ಪ ಕೇಳೋದಂತ ಆಡ್ಕೋತಾರಂತ. ನೀನು ನನ್ನ ಯೂಟ್ಯೂಬ್ ಕುಟುಂಬ ಗೊತ್ತೈತೆ ನಾನು ಯಾವ ಥರ ಇದ್ದೀನಿ, ನನ್ನ ಪರಿಸ್ಥಿತಿ. ನಾನು ಒಂದಿನ ವಿಡಿಯೋ ಮಾಡಲಿಲ್ಲ ಅಂದರೆ ಕಮೆಂಟ್ ಹಾಕಿ ಕೇಳ್ತಾ ಇರ್ತಾರೆ, ಹಾಗೆ ಕಾಲ್ ಮಾಡಿ ಕೂಡ ಕೇಳ್ತಾ ಇರ್ತಾರೆ, ಯಾಕೆ ವಿಡಿಯೋ ಯಾಕೆ ಬಂದಿಲ್ಲ ರೀ, ನಿಮ್ದು ವಿಡಿಯೋ ಬಂದಿಲ್ಲಲ್ಲ ಅಂಥೇಳಿ ಹಿಂಗೆ ಕೇಳುವಂಥ ಪರಿಸ್ಥಿತಿ ಒಳಗೆ ನನ್ನ ಕುಟುಂಬದವರೇ ನನಗೆ ಶತ್ರುಗಳಾಗಿ ಏನೋ ಶತ್ರುಗಳ ಥರ ನನ್ನ ನೋಡ್ಕೋತಾರಲ್ಲ ಅಂತ ಅಂದ್ಕೊಂಡು ನಾನು ವಿಡಿಯೋ ಮಾಡಿಲ್ಲ ನೋಡಿ ಸ್ನೇಹಿತರೆ. ಯಾಕಂದರೆ ಇವ್ರದ್ದು ಎಷ್ಟಪ್ಪ ನೋಡೋದು, ಬರೀ ಕಷ್ಟದ ಮೇಲೆ ಕಷ್ಟ. ಒಬ್ರಿಗೆ ಇದು ಆದರೆ ಒಬ್ರಿಗೆ ಇನ್ನೊಬ್ರು ನಂದು ಆಡ್ಕೋತಾರಂತೇಳಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಲ್ಲ ನೋಡಿ.
ಯಾರಿಗಾದರೂ ನನ್ನ ಮಾತುಗಳಿಂದ, ನನ್ನ ಕುಟುಂಬದವರ ಅಂದ್ಕೊಂಡೆ ನಾನು ಹೇಳತ್ತೀನಿ, ಯಾರಿಗಾದ್ರೂ ನನ್ನ ಮಾತುಗಳಿಂದ ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಮತ್ತು ಯಾವಾಗಲಾದರೂ ಮೀರಿ ಅದನ್ನು ವಿಷಯನ ನಿಮ್ಮ ಜೊತೆ ಹಂಚ್ಕೋತೀನಿ. ಹಾಗೇನೆ ಏನಾಗಿತ್ತು, ನನ್ನ ಮಗನಿಗೆ ಮತ್ತೆ ಹುಷಾರು ತಪ್ಪಿದ್ದಾರೆ. ಏನು ಮೊನ್ನೆ ಆರಾಮಿದ್ದಿದ್ದಿಲ್ಲ ಅವನಿಗೆ ಆರಾಮ್ ತಪ್ಪಿದೆ. ಮತ್ತು ಸಿದ್ಧಗಂಗಾ ಮಠಕ್ಕೆ ಹೋಗ್ತೀನಿ ಅಂತ ಹೇಳಿದೆ. ಸೋಮವಾರ ದಿನ ಹೋಗಿದ್ದೀವಿ. ಆ ಹೋಗೋ ಮುಂದೆನ ಸ್ವಲ್ಪ ಅವನಿಗೆ ಎಫೆಕ್ಟ್ ಆಗಿದೆ. ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ಮಾಡ್ಕೊಂಡು ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿನಿ. ಮೊಬೈಲ್ ಚಾರ್ಜ್ ಇದ್ದಿದ್ದಿಲ್ಲ, ಚಾರ್ಜ್ ಹಾಕ್ಲಕ್ಕ ಅಲಾವ್ ಇದ್ದಿದ್ದಿಲ್ಲ ರೀ ಅಲ್ಲಿ ದೇವಸ್ಥಾನದಾಗ. ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಂಡಿನ ಕರೆ ಅದನ್ನು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡ್ಬೇಕಂದ್ರೆ ನನಗೆ ಮೂಡಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಅಲ್ಲಿದ ಸಿಚುವೇಶನ್ ನೋಡಿ ವಿಡಿಯೋ ಮಾಡ್ಕೊಂಡಿನ ಕರೆ ಸ್ವಲ್ಪನಾದರೂ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗ್ತೈತೇನೋ, ದೇವಸ್ಥಾನಕ್ಕೆ ಹೋಗಿನಲ್ಲ ಅಲ್ಲಿ ವಿಡಿಯೋ ನೋಡಿದ್ರೆ ನಾನು ಮಾಡ್ಕೊಂಬಂದಿನ ಕರೆ ವಿಡಿಯೋ ಮಾಡಕ್ಕೆ ನನಗೆ ಮನಸ್ಸಾಗ್ತಾ ಇಲ್ಲ ನೋಡಿ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತಿಗೆ ಬಂದು 4 ದಿನ ಆಯ್ತು. 4 ದಿನ ಆಯ್ತು ಸಿದ್ಧಗಂಗಾ ಮಠದಿಂದ ಬಂದರೂ ಕೂಡ ನಾನು ಇಲ್ಲಿದ್ದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಲ್ಲ. ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾ ಇದ್ದಾಗ ಏನು ಮಾಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ ನನಗೆ. ಹೆಂಗೆ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ಯಾಕೋ ವಿಡಿಯೋ ಬಿಟ್ಟು ಬರ್ತಾ ಇಲ್ಲ ಅಂತ ಅನ್ನೋದು ನನ್ಗೆ ಇದು ಆದಂಗಾಗಿ ಸ್ವಲ್ಪ ನಿಮ್ಮ ಜೊತೆ ನನ್ನ ಮಾತುಗಳು ಮಾತಾಡಿ ಆದರೂ ವಿಡಿಯೋ ಮಾಡಿ ಹಾಕ್ಬೇಕಂತ ಹೇಳಿ ಹಾಕ್ತಾ ಇದ್ದೀನಿ ನಿಮ್ಮ ಸ್ನೇಹಿತರೆ. ಬರ್ತಾವ್ರಿ ವಿಡಿಯೋ, ಬರ್ತಾವ್ರಿ, ಕಂಟಿನ್ಯೂ ವಿಡಿಯೋ ಹಾಕ್ತೀನಿ ಅಂತ ನಾನು ಹೇಳ್ತಿರ್ತೀನಿ. ಆದರೆ ನನಗೆ ಸಮಸ್ಯೆ ಬಂದಾಗ ಏನು ಮಾಡಕ್ಕೆ ನನ್ಗೆ ಮನೆ ಕೆಲಸ ಮಾಡೋಕ್ಕನ ಸಾಧ್ಯ ಆಗೋದಿಲ್ಲ. ಆವಾಗ ವಿಡಿಯೋ ಮಾಡ್ಕೊಂಡು ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕಾದ್ರೆ ನನ್ಗೆ ಆ ಥರ ನನಗೆ ಸಾಧ್ಯನೇ ಇಲ್ಲ. ಮನೆ ಒಳಗಡೆ ನನ್ನ ಮಕ್ಳಿಗೆ ಏನಾದರೂ ಆಯ್ತಂದ್ರೆ ನನ್ನ ಕೈಕಾಲು ಹೋದಂಗೆ ಆಗ್ಬಿಡ್ತೈತಿ. ಅದಕ್ಕೆ ಮತ್ತೆ ಯಾವಾಗಲಾದರೂ ವಿಡಿಯೋ ಮಾಡಿ ನನಗೆ ಕಂಟಿನ್ಯೂ ವ್ಲಾಗ್ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಅಂತೂ ಇದ್ದೇ ಇರ್ತೈತಿ, ಆದರೆ ವಿಡಿಯೋನೇ ನನಗೆ ಮಾಡೋಕ್ಕಾಗ ಅಂತಾರಲ್ಲ ಸ್ನೇಹಿತರೆ, ಕಷ್ಟ ಅನ್ನೋದು ಬಡವ್ರ ಸುತ್ತನ ಜಾಸ್ತಿ ಇರ್ತೈತೆ ನೋಡ್ರಿ. ಯಾರು ದುಡ್ಕೊಂತಿರ್ತಾರಲ್ಲ ಅವ್ರಿಗೆ ಜಾಸ್ತಿ ಕಷ್ಟ ಬರೋದಂತ ನನ್ನ ಪ್ರಕಾರ ಹೇಳೋದಂದ್ರೆ ನಮಗೆ ಜಾಸ್ತಿ ಕಷ್ಟ, ನಮ್ಗಿಂತ ಜಾಸ್ತಿ ಇರ್ತೈತೆ ಕರೆ ಕಷ್ಟ. ಅದರಲ್ಲೂ ದೇವ್ರು ನಮಗೆ ಜಾಸ್ತಿ ತಂದು ತಂದು ಕೊಡ್ತಾ ಇದ್ದಾನೆ ನೋಡ್ರಿ ಕಷ್ಟ. ಯಾಕನ್ನೋದು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಮೇಲೆ ಏಳಬೇಕು, ಈ ಕಷ್ಟ ದೂರ ಆಯ್ತಂದ್ರೆ ಮತ್ತೆ ಒಂದು ಕಷ್ಟ ಬಂದು ದೊರಕ್ತಾ ಇದೆ. ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದೀವೋ ಏನು ಗೊತ್ತಾಯಿಲ್ಲ. ಈ ಜನ್ಮದಾಗ ನಮ್ಗೆ ಇಲ್ಲಿ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ ದೇವ್ರು. ಅದರಲ್ಲೂ ನನ್ನ ಮಕ್ಕಳಿಗೆ ತಂದು ತಂದು ಕಷ್ಟ ಕೊಡ್ತಾ ಇದ್ದಾನಂದರೆ ಶತ್ರುಗಳ ಕಾಟ ಅನ್ಬೇಕು, ನನ್ನ ಹಣೆ ಬರ ಅನ್ಬೇಕು, ನನ್ನ ಹೊಟ್ಟೆಲಿ ಹುಟ್ಟಿದಂಥ ಮಕ್ಕಳಿಗೆ ಈ ಥರ ಕಷ್ಟ ಕೊಡ್ತಾ ಇದ್ದಾನಂದರೆ ದೇವ್ರಿಗೆ ಎಷ್ಟೇ ಕಷ್ಟ ಕೊಟ್ಟರು ನನ್ಗೆ ಕೊಟ್ಟರೆ ಇನ್ನೂ ನಡಿತೈತ್ರಿ. ನನ್ನ ಮಕ್ಳಿಗೆ ಕಷ್ಟ ಕೊಡಾಕತ್ತಾನಲ್ಲ, ಅದು ನಂಗೆ ಭಾಳ ಬೇಜಾರಾಗಕತ್ತೈತೆ ನೋಡ್ರಿ. ಅದಕ್ಕೋಸ್ಕರ ಏನೋ ಶಿಕ್ಷಣ ಕಲಿಬೇಕು, ನನ್ನ ಮಕ್ಳು ಮುಂದೆ ಬರ್ಬೇಕಂತೇಳಿ ಮುಂದೆ ಬರಬೇಕು ಅನ್ನೋದು ನನ್ನ ಸಮಾಜದಲ್ಲಿ ಏನೋ ನನ್ನ ಮಕ್ಕಳು ಎತ್ತರವಾಗಿ ಬೆಳಿಬೇಕನ್ನೋದು ನನ್ನ ಆಸೆ ಐತೆ. ಅದಕ್ಕೆ ಆದರೆ ಅವ್ರಿಗೆ ಕಷ್ಟದ ಮೇಲೆ ಕಷ್ಟ, ಅವ್ರ ಶರೀರಕ್ಕನ ತಂದು ತಂದು ಹಾಕುವಾಗ ಎಲ್ಲಿ ಬೆಳ್ಯಕ್ಕೆ ಸಾಧ್ಯ ಆಗ್ತೈತೆ ನೋಡಿರಿ, ಎಲ್ಲಿ ಬೆಳ್ಯಕ್ಕೆ ಸಾಧ್ಯ ಆಗ್ತೈತೆ ರೀ. ಜಾಸ್ತಿ ನಿಮ್ಮ ಜೊತೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಯಾಕಂದರೆ ನನ್ನ ದುಃಖ ಕಣ್ಣು ಕಣ್ಣು ತುಂಬ್ಕೊಂಡು ಬರಾಕ್ತೈತೆ ಕರೆ ತೋರಿಸ್ಕೋಬಾರ್ದು, ವಿಡಿಯೋದಲ್ಲಿ ತೋರಿಸ್ಕೋಬಾರ್ದು ದುಃಖ, ನನ್ನ ದುಃಖನ ತೋರಿಸ್ಕೋಬಾರ್ದು ಅನ್ನೋದು ನನ್ನ ಭಾವನೆ ನೋಡಿರಿ. ಯಾಕಂದರೆ ಅಳುಮುಂಜಿ ಅಂಥೇಳಿ ಆಡ್ಕೋತಾರೆ, ಏನಪ್ಪ ಇವಳ ಕಷ್ಟ, ಇಂತಿಂಥವ್ರ ಕಷ್ಟ ಐತಿ, ಇವಳ ಕಷ್ಟನೇ ಏನು ಭಾಳ ದೊಡ್ಡದೇನೋ ಅಳ್ತಾಳೆ ವಿಡಿಯೋದಾಗ ಅಂಥೇಳಿ ಅದು ಥರ ನನ್ನ ಹಿಂದೆ ಹಿಂದೆ ಮಾತಾಡೋರಿದ್ದಾರೆ. ಹೆಂಗೆ ಬದುಕಬೇಕು ಅನ್ನೋದನ್ನು ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ ನನ್ಗೆ. ನಾನು ದುಡಿದು ನಾವೇನು ಇನ್ನೊಬ್ರು ತುಡುಗು ಮಾಡಂಗಿಲ್ಲ, ಇನ್ನೊಬ್ರದ್ದು ಕಳುವು ಮಾಡಂಗಿಲ್ಲ, ಇನ್ನೊಬ್ರಿಗೆ ಕೆಟ್ಟದಾಗಲಿ ಅಂತ ನನ್ನ ಭಾವನೆದಾಗ ನನ್ನ ಇದ್ರಾಗ ಇಲ್ರಿ. ಇನ್ನೊಬ್ರಿಗೆ ಒಳ್ಳೇದು ಮಾಡುವಂಥ ಭಾವನೆ ಐತೆ ನನ್ಗೆ. ಯಾವತ್ತೂ ಯಾವಾಗಲೂ ಇನ್ನೊಬ್ರ ಬಗ್ಗೆ ಆಡ್ಕೋಬೇಕು, ಕೆಟ್ಟದ್ದು ಮಾಡಬೇಕು, ಅವ್ರು ಹಂಗೆ ಅಷ್ಟು ಬೆಳಿಲಾಕತ್ತಾರಲ್ಲ ನಾನು ಬೆಳಿಬೇಕಲ್ಲ ಅನ್ನುವಂಥ ಭಾವನೆ ನಾನು ಕಷ್ಟಪಟ್ಟು ದುಡ್ದಷ್ಟು ನನಗೆ ಇರಲಿ ಅನ್ನೋದು ನನ್ನ ಗುಣ ಇದ್ರೂ ಕೂಡ ದೇವ್ರು ಯಾಕೆ ಸ್ನೇಹಿತರೆ ನನಗೆ ತಂದು ತಂದು ಕಷ್ಟ ಕೊಡಾಕತ್ತಾನ, ಕೊಡಲಿ ಬಿಡ್ರಿ. ಯಾವ ಎಂಥ ತಿಪ್ಪಿ ಅಂತ ತಿಪ್ಪಿ ದೈವ ತೆರಿತೈತೆ, ನಮ್ಮಂಥವ್ರ ದೈವ ತೆರೆದು ಭಾಳ ತಿಳ್ಕರೆ ನಾವು ದುಡ್ಕೊಂಡು ಅದನ್ನು ಉಳಿಸ್ಕೊಂಡ್ರೆ ನಮ್ಮ ದೈವ ತೆರಿತೈತೆ ಅನ್ನೋದ್ರಿ. ಅದ್ರಾಗ ಕಷ್ಟ ಬಂದು ದವಾಖಾನೆಗೆ ಇದು ಮಾಡಿದ್ದೆಲ್ಲ ಹೋದೋ ದವಾಖಾನೆಗೆ ಸುರಿಬೇಕಾದ್ರೆ ಹೆಂಗೆ ಆಗ್ತೈತೆ ರೀ ಜನ್ಮ, ಮುಂದೆ ಬರ್ತೈತೆ ಹೆಂಗೆ ರೀ ಜೀವನದಾಗ? ನಾವು ಸಮಾಜದಲ್ಲಿ ನನ್ನ ಮಕ್ಕಳಿಗೆ ಒಂದು ಸ್ಥಾನ ಕೊಡಬೇಕು, ಅವ್ರಿಗೆ ಗಣ್ಯ ವ್ಯಕ್ತಿ ಯಾವ ಈ ಸಮಾಜದಾಗ ಅವ್ರನ್ನ ತೋರಿಸ್ಬೇಕು, ಗುರ್ತಿಸ್ಬೇಕು ಅನ್ನೋಂಥ ಆಸೆ ಐತ್ರಿ. ಆದರೆ ನಮ್ಮಂಥವ್ರಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ ಅನ್ಕೋತೀನಿ ನೋಡ್ರಿ. ಆ ಥರ ಇರಕ್ಕೆ ಆ ಥರ ಆಗ್ತೈತೆ ಇಲ್ಲ ಗೊತ್ತಿಲ್ಲ ರೀ. ಆದರೆ ಮಾಡ್ಬೇಕನ್ನುವಂಥದ್ದು ನನ್ನ ಪ್ರಯತ್ನ ಮಾಡಾಕತ್ತೀನಿ. ದೇವ್ರು ಎಲ್ಲಿ ಹೋದ ಹಸ್ತಾನೋ ಗೊತ್ತಿಲ್ಲ ರೀ ಅವ್ರಿಗೆ, ಮಾಡಾಕತ್ತೀನಿ ರೀ. ಆದರೆ ಕಷ್ಟದ ಮೇಲೆ ಕಷ್ಟ ಕೊಡತ್ತಾಗ ಏನೂ ಮಾಡಕ್ಕೆ ಉಸ್ತಾನ ಬರ್ತಾ ಇಲ್ಲ ರೀ ಅವ್ರಿಗೆ. ಅವ್ರ ಮುಂದೆ ನಾನು ಏನೂ ತೋರ್ಸ್ಕೊಳಂಗಿಲ್ಲ ರೀ, ನಿಮ್ಮ ಮುಂದೂ ನಾನು ತೋರಿಸ್ಕೋಬಾರ್ದು ಅನ್ನೋದೈತೆ ಖರೆ. ಆದರೆ ನನ್ನ ಮಾತುಗಳು ಜಾಸ್ತಿ ಆಡ್ತಾ ಅಂತ ಅನ್ಕೋಬೋದು ನೀವು ಅದ್ರ ಕರೆ. ನನ್ನ ದುಃಖ ಹಿಡಿಸ್ಲಾರ್ದಟ್ಟೈತೆ ಸ್ನೇಹಿತರೆ. ಆ ದುಃಖ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನನ್ನ ಡೈಲಿ ನನ್ನ ರುಟೀನ ತೋರಿಸ್ಕೊ ರುಟೀನ ನನ್ನ ಡೈಲಿ ಲಾಗ್ ನೋಡ್ದವ್ರಿಗೆ ಗೊತ್ತಿರ್ತೈತಿ ನಾನು ಯಾವ ಥರ ಇದ್ದೀನಿ ಯಾವ ಥರ ಇಲ್ಲ. ಹಾಗೆ ಯಾರಿಗೂ ಕೆಟ್ಟದ್ದು ಮಾಡುವಂಥ ವ್ಯಕ್ತಿನೇ ನಾನಲ್ಲ ಅಂತ ನನಗೈತೆ ಕರೆ ರೀ. ನಾನು ಅವ್ರಿಗೆ ಕೆಟ್ಟದ್ದು ಮಾಡಿನಂತ ಅವ್ರು ಅನ್ಕೋತಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ನನಗೆ ದೇವ್ರು ಈ ಥರ ಕಷ್ಟ ಕೊಡಾಕತ್ತಾನೋ ಅದನ್ನು ನನಗೆ ಗೊತ್ತಿಲ್ಲ. ಅದಕ್ಕೆ ದೇವ್ರೇ ನೀನು ಎಷ್ಟು ಕಷ್ಟ ಕೊಡ್ತೀಯ ಕೊಡು, ನಾನು ಮುಂದೆ ಹಾಗೆ ಬೆಳೀತಾ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ಕೋತೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ, ನನಗೆ ಮಾತಾಡೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ.